ಪ್ರೀತಿಯ ಮಕ್ಕಳೇ, welcome to P B Loka YouTube channel. ಇಂದು ನಾವು ಎಸ್ ಎಸ್ ಎಲ್ ಸಿ ಮಕ್ಕಳಿಗೆ ಮ್ಯಾಥಮೆಟಿಕ್ಸ್ ಅಂದ್ರೆ ಗಣಿತ ವಿಷಯದಲ್ಲಿ ಯಾವ್ಯಾವ ಮುಖ್ಯಾಂಶಗಳು, ಮುಖ್ಯ ವಿಷಯಗಳಲ್ಲಿ ಯಾವ್ಯಾವ ಅಂಕಗಳು ನಿಮಗೆ ಇಂಪಾರ್ಟೆಂಟ್ ಆಗ್ತದೆ ಅಂತ ಹೇಳಿ ನೋಡ್ತಾ ಹೋಗೋಣ. ಈಗ ನೋಡಿ, ಮೊದಲು ನಾನಿಲ್ಲಿ ಘಟಕವಾರು ಚಾಪ್ಟರ್ ವೈಸ್ ಇಂಪಾರ್ಟೆಂಟ್ ಆಗಿರ್ತಕ್ಕಂತಹ ಅಂಕಗಳ ಪ್ರಶ್ನೆಗಳನ್ನ ನಾನು ನಿಮ್ಗೆ ಹೇಳ್ತಾ ಹೋಗ್ತೇನೆ. ಮೊದಲನೇದಾಗಿ ರಿಯಲ್ ನಂಬರ್ಸ್ ಅಂದ್ರೆ ವಾಸ್ತವ ಸಂಖ್ಯೆಗಳು ಅಂತ ಕರಿತೀವಿ ಕನ್ನಡದಲ್ಲಿ. ಇದರಲ್ಲಿ ಒಂದು ಮಾರ್ಕ್ಸ್ಗೆ ಎಂ ಸಿ ಕ್ಯೂ ಮತ್ತೆ ಒಂದು ಮಾರ್ಕ್ಸ್ಗೆ ವೆರಿ ಶಾರ್ಟ್ ಆನ್ಸರ್, ಅಂದ್ರೆ ಮಲ್ಟಿಪಲ್ ಚಾಯ್ಸ್ ಅಲ್ಲಿ ಒಂದು ಮಾರ್ಕ್ಸ್ ಬರುತ್ತೆ, ಮತ್ತೆ ಒಂದು ಮಾರ್ಕ್ ಒಂದು ಅಂಕದ ಪ್ರಶ್ನೆಗಳಲ್ಲಿ ಒಂದು ಬರುತ್ತೆ, ಮತ್ತೆ ಎರಡು ಅಂಕದ ಬರುತ್ತೆ. ಟೋಟಲ್ ಆಗಿ ನಾಲ್ಕು ಅಂಕಗಳು ಇದರಲ್ಲಿ ಇರ್ತದೆ. ಒಟ್- ಹೆಚ್ಚು ಕಡಿಮೆ ಐದು, ನಾಲ್ಕರಿಂದ ಐದು ಅಂಕದಕ್ಕೆ ನೀವು ಈ ಒಂದು ರಿಯಲ್ ನಂಬರ್ಸ್ ಚಾಪ್ಟರ್ನ ಓದ್ಕೋಬೇಕಾಗುತ್ತೆ. ಎರಡನೇದು ಪಾಲಿನಾಮಿಯಲ್ಸ್ ಅಂದ್ರೆ ಬಹುಪದೋಕ್ತಿಗಳು. ಇಲ್ಲೂ ಕೂಡ ಒಂದು ಅಂಕದ ಒಂದು ಪ್ರಶ್ನೆ ಮತ್ತು ಒಂದು ಅಂಕದ ಅಂದ್ರೆ ಎಂ ಸಿ ಕ್ಯೂ ಒಂದು ಕ್ವಶನ್ ಮತ್ತೆ ವೆರಿ ಶಾರ್ಟ್ ಆನ್ಸರ್ ಅಂದ್ರೆ ಒಂದು ಅಂಕದ ಒಂದು ಪ್ರಶ್ನೆ ಮತ್ತೆ ಎರಡು ಅಂಕದ ಒಂದು ಪ್ರಶ್ನೆ ಬರ್ತದೆ. ಇಲ್ಲೂ ಕೂಡ ನಾಲ್ಕು, ಮತ್ತೆ ಏನಾದ್ರೂ ಹೆಚ್ಚು ಕಡಿಮೆ ಆದ್ರೆ ಇಲ್ಲಿ ಒಂದು ಮಾರ್ಕ್ಸ್ ಹೆಚ್ಚಿಗೆ ನೀವು ಹಾಕೋಬಹುದು. ಅಲ್ಲಿಗೆ ನಾಲ್ಕರಿಂದ ಐದು ಮಾರ್ಕ್ಸ್ ಈ ಪಾಠ. ಇನ್ನು ಮೂರನೇ ಪಾಠ pair of linear equations in two variables ಅಂದ್ರೆ ಎರಡು ಚರಾಕ್ಷರಗಳುಳ್ಳ ರೇಖಾತ್ಮಕ ಸಮೀಕರಣಗಳ ಜೋಡಿಗಳು. ಇಲ್ಲಿ ಒಂದು ಅಂಕದ ಎಂ ಸಿ ಕ್ಯೂ ಕ್ವಶನ್ ಇರುತ್ತೆ, ಒಂದು ಎರಡು ಮಾರ್ಕ್ಸ್ ಇನ್ ಬರುತ್ತೆ, ಇನ್ನೊಂದು ಮೂರು ಅಂಕದ್ದು, ಇನ್ನೊಂದು ನಾಲ್ಕು ಮಾರ್ಕ್ಸ್ ಇಂದ ನಕ್ಷೆ ಗ್ರಾಫ್ ಬರುತ್ತೆ. ಅಲ್ಲಿಗೆ ನಿಮ್ಗೆ ಹತ್ತು ಅಂಕಗಳು ಈ ಒಂದು ಪಾಠದಲ್ಲಿ ಸಿಗುವಂತದ್ದು. ಇದನ್ನ ತುಂಬಾ ಎಚ್ಚರಿಕೆಯಿಂದ ಮತ್ತೆ ತುಂಬಾ ಆ ಅದ್ಭುತವಾಗಿ ನೀವು ನೋಡ್ಕೊಂಡ್ರೆ ಇಲ್ಲಿ ಹತ್ತು ಮಾರ್ಕ್ಸ್ ಇದು ಒಂದೇ ಪಾಠದಲ್ಲಿ ಸಿಗುತ್ತೆ. ನೆಕ್ಸ್ಟ್ ಕ್ವಾಡ್ರಾಟಿಕ್ ಇಕ್ವೇಶನ್ಸ್ ಅಂದ್ರೆ ವರ್ಗ ಸಮೀಕರಣಗಳು. ಇಲ್ಲಿ ಕೂಡ ಒಂದು ಹಂತದ ಒಂದು ಅಂದ್ರೆ ಎಂ ಸಿ ಕ್ಯೂ ಒಂದು, ಒಂದು ವೆರಿ ಶಾರ್ಟ್ ಆನ್ಸರ್ ಮತ್ತೆ ಟೂ ಮಾರ್ಕ್ಸ್ ಇಂದ ಒಂದು ಬರ್ತದೆ. ಅಂದ್ರೆ ವರ್ಗಗಳ ಅಂದ್ರೆ ನಮಗೆ ವರ್ಗಗಳ ನೇಚರ್ ನೇಚರ್ ಆಫ್ ರೂಟ್ಸ್ ಅಂತ ಕರಿತೀವಿ. ಸೊ ಅವುಗಳ ಬಗ್ಗೆ ನೋಡ್ಕೊಂಡ್ರೆ ನಿಮಗೆ ಒಟ್ಟು ನಾಲ್ಕರಿಂದ ಐದು ಮಾರ್ಕ್ಸ್ ಈ ಚಾಪ್ಟರ್ ಬರ್ತದೆ. ಅರ್ಥಮೆಟಿಕ್ ಪ್ರೋಗ್ರೆಷನ್, ಸಮಾಂತರ ಶ್ರೇಣಿಗಳು. ಇದರಲ್ಲಿ ಒಂದು ಮಾರ್ಕ್ಸ್ ಇದೊಂದು, ಎರಡು ಮಾರ್ಕ್ಸ್ ಇಂದು ಮತ್ತೆ ನಾಲ್ಕು ಮಾರ್ಕ್ಸ್ ಇಂದು, ಹತ್ತತ್ರ ನಿಮಗೆ ಏಳರಿಂದ ಎಂಟು ಮಾರ್ಕ್ಸ್ ಗೆ ಈ ಚಾಪ್ಟರ್ ಬರ್ತದೆ. ನೆಕ್ಸ್ಟ್ ಟ್ರಯಾಂಗಲ್ಸ್, ತ್ರಿಭುಜಗಳು. ಇದರಲ್ಲಿ ಒಂದು ಮಾರ್ಕ್ಸ್ ಇಂದ ಒಂದು ಎಂ ಸಿ ಕ್ಯೂ ಇರುತ್ತೆ, ಮತ್ತೆ ಎರಡು ಮಾರ್ಕ್ಸ್ ಇಂದ ಒಂದು ಇರುತ್ತದೆ, ಆ, ಮತ್ತೆ ನಾಲ್ಕು ಮಾರ್ಕ್ಸ್ ಗೆ ನಿಮ್ಗೆ ಥೇರಮ್ ಕೇಳ್ತಾರೆ. ಇರೋದೇ ಎರಡು ಥೇರಮ್, ಅದರಲ್ಲಿ ಒಂದು ಬಿ ಪಿ ಟಿ ಥೇರಮ್, ಇನ್ನೊಂದು ಎ ಎ ಕ್ರೈಟೀರಿಯಾ. ಸೊ ಮೂಲ ಸಮಾನುಪಾತತೆಯ ಪ್ರಮೇಯ ಮತ್ತು ಎ ಎ ಎ ಅಂದ್ರೆ ಕೋನ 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 ಪ್ರಮೇಯ. ಈ ಇವೆರ ಇವೆರಡು ಪ್ರಮೇಯಗಳನ್ನ ನೀವು ನೋಡ್ಕೊಂಡ್ರೆ ನಿಮ್ಗೆ ನಾಲ್ಕು ಮಾರ್ಕ್ಸ್ ನಿಮ್ ಪಾಕೆಟ್ ಅಲ್ಲಿ ಇದ್ದಂಗೆ. ಅಂದ್ರೆ ಟೋಟಲ್ ಇದು ಏಳು ಮಾರ್ಕ್ಸ್ ಬರ್ತದೆ. ಇನ್ನು ನೆಕ್ಸ್ಟ್ ಕೋಆರ್ಡಿನೇಟ್ ಜಾಮಿಟ್ರಿ ಅಂದ್ರೆ ನಿರ್ದೇಶಾಂಕ ರೇಖಾ ಗಣಿತ. ಇದರಲ್ಲೂ ಕೂಡ ಒಂದ್ ಮಾರ್ಕ್ಸ್ ಇಂದು ಮತ್ತೆ ಎರಡು ಮಾರ್ಕ್ಸ್ ಇಂದು ಮತ್ತೆ ಒಂದ್ ಮಾರ್ಕ್ ಇಂದು ಬರ್ತದೆ. ಟೋಟಲ್ ಆಗಿ ನಾಲ್ಕು ಮಾರ್ಕ್ಸ್ ಇಂದು ಬರ್ತದೆ. ಸೊ ಇದರ ಮುಖ್ಯಾಂಶಗಳನ್ನ ಮುಂದಿನ ವಿಡಿಯೋದಲ್ಲಿ ನಾನು ಹೇಳ್ತಾ ಹೋಗ್ತೇನೆ. ಒಟ್ಟು ಮೊದಲ ಪಾರ್ಟ್ ಅಲ್ಲಿ ಏಳು ಘಟಕಗಳಿದಾವೆ. ಏಳು ಘಟಕಗಳ ಇಂಪಾರ್ಟೆಂಟ್ ಅಂಕಗಳನ್ನ ನಾನು ನಿಮ್ಗೆ ಹೇಳಿದ್ದೀನಿ. ಇನ್ನು ನೆಕ್ಸ್ಟ್ ಎರಡನೇ ಪಾರ್ಟಿಗೆ ಬರೋಣ. ಎರಡನೇ ಪಾರ್ಟ್ ಅಲ್ಲಿ ಅಂದ್ರೆ ಎಂಟನೇ ಘಟಕ ಇಂಟ್ರೊಡಕ್ಷನ್ ಟು ಟ್ರಿಗ್ನೋಮೆಟ್ರಿ, ಅಂದ್ರೆ ತ್ರಿಕೋನಮಿತಿಯ ಪ್ರಸ್ತಾವನೆ. ಇದರಲ್ಲಿ ಒಂದು ಮಾರ್ಕ್ಸ್ ಇಂದು, ಎರಡು ಮಾರ್ಕ್ಸ್ ಇಂದು ಮತ್ತೆ ಮೂರು ಅಥವಾ ನಾಲ್ಕು ಮಾರ್ಕ್ಸ್ ಇಂದು ಕೇಳುವಂತಹ ಚಾನ್ಸಸ್ ಇರ್ತದೆ. ಹಾಗಾಗಿ ಏಳರಿಂದ ಎಂಟು ಮಾರ್ಕ್ಸ್ ಗೆ ಈ ಚಾಪ್ಟರ್ ಅಲ್ಲಿ ಕೇಳುವಂತಹ ಅವಕಾಶ ಇರ್ತದೆ. Next some applications of trigonometry, ಅಂದ್ರೆ ತ್ರಿಕೋನಮಿತಿಯ ಮೇಲಿನ ಅನ್ವಯಗಳು ಅಂತ. ಇದರಲ್ಲಿ ಕೆಲವು ಸಲ ಮೂರ್ ಮಾರ್ಕ್ಸ್ ಕೇಳ್ತಾರೆ, ಕೆಲವು ಸಲ ನಾಲ್ಕು ಮಾರ್ಕ್ಸ್ ಕೇಳ್ತಾರೆ. ಹಾಗಾಗಿ ಎರಡನ್ನೂ ಕೂಡ ನೋಡ್ಕೊಂಡಿರಿ. ನೆಕ್ಸ್ಟ್ ಸರ್ಕಲ್ಸ್, ವೃತ್ತಗಳು, ತುಂಬಾ ಸುಲಭವಾದಂತಹ ಇದು ಚಾಪ್ಟರ್. ನೆಕ್ಸ್ಟ್ ಇದರಲ್ಲಿ ಒಂದು ಮಾರ್ಕ್ಸ್ ಇಂದ ಒಂದು ಯಾವ್ದಾದ್ರು ಪ್ರಶ್ನೆ, ನೇರವಾದ ಪ್ರಶ್ನೆ ಇರ್ತದೆ. ಅಂದ್ರೆ ಟ್ಯಾಂಜೆಂಟ್ ಅಂದ್ರೇನು, ಛೇದಕ ಎಂದರೇನು, ಸ್ಪರ್ಶಕ ಎಂದರೇನು, what is tangent, what is secant, ಈ ತರದ್ದು. ಮತ್ತೆ ಮೂರ್ ಮಾರ್ಕ್ಸ್ ಇಂದ ಎರಡು ಪ್ರಮೇಯಗಳಿದ್ದಾವೆ, ಥಿಯರಮ್ ಇದಾವೆ. ಅದರಲ್ಲಿ ಒಂದು ಪ್ರಮೇಯ ಅಂತೂ ಯಾವಾಗ್ಲೂ ಕೊಟ್ಟೆ ಕೊಡ್ತಾರೆ. ಅದನ್ನ ಒಂದು ಪ್ರಮೇಯ ನೋಡ್ಕೊಂಡ್ಬಿಟ್ರೆ ನೀವು ಇಲ್ಲಿ ನಾಲ್ಕು ಮಾರ್ಕ್ಸ್ ಖಚಿತವಾಗಿ ತಗೊಳ್ಬಹುದು. Next area related to circles, ಅಂದ್ರೆ ವೃತ್ತದ ಮೇಲಿನ ವಿಸ್ತೀರ್ಣಗಳ ಲೆಕ್ಕಗಳು, ಅದು ಕೂಡ ಒಂದ್ ಮಾರ್ಕ್ಸ್ ಇಂದು ಒಂದು ಸೂತ್ರದ ಮೇಲೆ ಒಂದು ಒಂದ್ ಮಾರ್ಕ್ಸ್ ಕೇಳ್ತಾರೆ. ಮತ್ತೆ ಮೂರ್ ಮಾರ್ಕ್ಸ್ ಇಂದ ಒಂದು ಪ್ರಶ್ನೆ ಇರ್ತದೆ. ಅಲ್ಲಿಗೆ ನಾಲ್ಕು ಮಾರ್ಕ್ಸ್ ಗೆ ಈ ಚಾಪ್ಟರ್ ಬರ್ತದೆ. ನೆಕ್ಸ್ಟ್ ಸ್ಟಾಟಿಸ್ಟಿಕ್ಸ್, ಸಂಖ್ಯಾಶಾಸ್ತ್ರ. ಇದರಲ್ಲಿ ಒಂದ್ ಮಾರ್ಕ್ಸ್ ಗೆ, ಎರಡು ಮಾರ್ಕ್ಸ್ ಗೆ ಮತ್ತು ಮೂರ್ ಮಾರ್ಕ್ಸ್. ಅಂದ್ರೆ ನಿಮ್ಗೆಲ್ಲ ಗೊತ್ತಿದ್ದಂಗೆ ಮೀನು, ಮೀಡಿಯನ್, ಮೋಡ್ ಮೂರ್ ಇದ್ದಾವೆ. ಆ ಮೂರರಲ್ಲಿ ಒಂದು ಕಂಪಲ್ಸರಿ ಇರುತ್ತೆ. ಅದರಲ್ಲಿ ಚಾಯ್ಸ್ ಕ್ವಶನ್ ಕೂಡ ಇರ್ತದೆ. ಸೊ ಅಲ್ಲಿಗೆ ನಿಮ್ಗೆ ಒಂದು ಫಾರ್ಮುಲಾದ ಮೇಲೆ ಇರ್ತದೆ, ಇನ್ನೊಂದು ಮೀನ್, ಮೀಡಿಯನ್, ಮೋಡ್, ಮಧ್ಯಾಂಕ, ಸರಾಸರಿ, ಇವುಗಳ ಮೇಲೆ ಕೇಳ್ತಾರೆ. ಒಟ್ಟು ಆರು ಅಂಕಗಳಿಗೆ ಇರ್ತದೆ. Next surface area and volume, ಅಂದ್ರೆ ಸಮತಲಗಳ ವಿಸ್ತೀರ್ಣ ಮತ್ತು ಘನಫಲ. ಇಲ್ಲಿ ನೀವೆಲ್ಲರೂ ಮುಖ್ಯವಾಗಿ ಫಾರ್ಮುಲಾಗಳನ್ನು ಕಲಿಯೋದು, ಸೂತ್ರಗಳನ್ನು ಕಲಿಯೋದು ತುಂಬಾ ಇಂಪಾರ್ಟೆಂಟ್. ಆ ಸೂತ್ರನೇ ಒಂದ್ ಮಾರ್ಕ್ಸ್ ಕೇಳ್ತಾನೆ. ಸೊ ಮತ್ತೆ ನಿಮಗೆ ಇನ್ನೊಂದು ಒಂದ್ ಮಾರ್ಕಿಗೆ ಅವುಗಳಲ್ಲಿರ್ತಕ್ಕಂತಹ ಅನುಪಾತ, ಈ ರೀತಿಯಾಗಿರ್ತಕ್ಕಂಥ ಪ್ರಶ್ನೆಗಳನ್ನ ಕೇಳ್ತಾರೆ. ಮತ್ತೆ ಐದು ಅಂಕದ ಪ್ರಶ್ನೆಯನ್ನ ಈ ಘಟಕದಲ್ಲಿ ತೆಗೆಯುವಂತಹ, ಈ ಚಾಪ್ಟರ್ ಅಲ್ಲಿ ತೆಗೆಯುವಂತಹ ಹೆಚ್ಚಿನ ಅವಕಾಶ ಇದೆ. ಹಾಗಾಗಿ ಈ ಚಾಪ್ಟರ್ಗೆ ನೀವೆಲ್ಲರೂ ಹೆಚ್ಚು ಫೋಕಸ್ ಅನ್ನ ಮಾಡಿ. ಅಲ್ಲಿಗೆ ಟೋಟಲ್ ಏಳು ಅಂಕಗಳಿಗೆ ಬರ್ತದೆ. ನೆಕ್ಸ್ಟ್ ಕೊನೆಯ ಪಾಠ ಪ್ರಾಬಬಿಲಿಟಿ ಅಂತ ಹೇಳಿ, ಅದನ್ನ ಕನ್ನಡದಲ್ಲಿ ಸಂಭವನೀಯತೆ ಅಂತ ಕರಿತೀವಿ. ತುಂಬಾ ಸುಲಭವಾದ ಚಾಪ್ಟರ್, ಅಷ್ಟೇ ಕನ್ಫ್ಯೂಸ್ ಮಾಡುವಂತಹ ಚಾಪ್ಟರ್. ಹಂಗಾಗಿ ನೀವು ಅದನ್ನ ತುಂಬಾ ಚೆನ್ನಾಗಿ ನೋಡ್ಕೋಬೇಕು, ಫೋಕಸ್ ಮಾಡಬೇಕು. ಒಂದು ಅಂಕದ ಪ್ರಶ್ನೆ ಮತ್ತು ಎರಡು ಅಂಕದ ಪ್ರಶ್ನೆ ನಿಮಗೆ ಇದು ಮೂರರಿಂದ ನಾಲ್ಕಕ್ಕೆ ಬರುವಂತಹ ಚಾನ್ಸಸ್ ಇರ್ತದೆ. ಸೊ ಇಲ್ಲಿ ಒಟ್ಟಾರೆಯಾಗಿ ನಾನು ನಿಮಗೆ ಯಾವ ಯಾವ ಚಾಪ್ಟರ್ಗಳಲ್ಲಿ, ಘಟಕಗಳಲ್ಲಿ ಎಷ್ಟು ಅಂಕಗಳಿಗೆ ಬರ್ತದೆ ಅಂತಂತ ಹೇಳಿ ಒಂದು ಸೂಕ್ಷ್ಮವಾಗಿ, ಒಂದು ಸಂಕ್ಷಿಪ್ತವಾಗಿ ನಿಮಗೆ ಆ ಅಂಕಗಳ ಪರಿಚಯ ಮತ್ತು ಘಟಕಗಳ ಪರಿಚಯವನ್ನ ಮಾಡಿಕೊಟ್ಟಿದ್ದೀನಿ. ಇನ್ನು ನಂತರದ ವಿಡಿಯೋದಲ್ಲಿ ಪ್ರತಿ ಘಟಕದಲ್ಲಿ ಯಾವ ಯಾವ ಅಂಶಗಳು ನಿಮಗೆ ಇಂಪಾರ್ಟೆಂಟ್ ಆಗಿ ನೀವು ಓದ್ಕೊಂಡ್ರೆ ನಿಮಗೆ ಮಾರ್ಕ್ಸ್ ಬರುತ್ತೆ ಅಂತ ಹೇಳಿ ನಾವು ಹೇಳ್ತಾ ಹೋಗ್ತೀವಿ. ಅರ್ಥ ಆಗ್ತಾ ಇದೆಯಾ? ಸರಿ.
ಪ್ರೀತಿಯ ಮಕ್ಕಳೇ, ಈಗ ಹಿಂದಿನ ನಾವು ವಿಡಿಯೋದಲ್ಲಿ ಏನ್ ಮಾಡಿದ್ವಿ ಅಂದ್ರೆ ನಿಮಗೆ ಚಾಪ್ಟರ್ ವೈಸ್ ಅಂದ್ರೆ ಘಟಕವಾರು ಯಾವ್ಯಾವ ಅಂಕಗಳು ಎಷ್ಟೆಷ್ಟು ಅಂಕಗಳು ಬರ್ತವೆ ಅಂತ ಹೇಳಿದ್ವಲ್ಲ. ಈಗ ಒಂದು ಪಾಸಿಂಗ್ ಪ್ಯಾಕೇಜ್ ಒಂದು ಮೂವತ್ತರಿಂದ ನಲವತ್ತು ಅಂಕಗಳಿಗೆ ಯಾವ್ಯಾವ ಚಾಪ್ಟರ್ ಅಲ್ಲಿ ಯಾವ್ದಾವ್ದನ್ನ ಎಷ್ಟೆಷ್ಟು ಓದಿದ್ರೆ ಸಾಕು ಅಂತ ಹೇಳಿ ನಿಮ್ಗೆ ಹೇಳ್ತಾ ಹೋಗ್ತೀನಿ. ಫೋಕಸ್ ಮಾಡಿ, ಈ ಕಡೆ ನೋಡ್ತಾ ಇರ್ರಿ. ನೋಡಿ, ಮೊದಲನೇ ಪಾಠ ರಿಯಲ್ ನಂಬರ್ಸ್, ವಾಸ್ತವ ಸಂಖ್ಯೆಗಳಲ್ಲಿ ಎರಡು ಮಾರ್ಕ್ಸ್ಗೆ ತುಂಬಾ ಇಂಪಾರ್ಟೆಂಟ್ ಆಗಿರ್ತಕ್ಕಂಥದ್ದು ಈ ರೀತಿಯಾಗಿರ್ತಕ್ಕಂಥದ್ದು. ನೋಡ್ರಿ, ಮೂರು ಪ್ಲಸ್ ಎರಡು ರೂಟ್ ಐದು ಅಥವಾ ತ್ರೀ ಪ್ಲಸ್ ರೂಟ್ ಫೈವ್ ಈ ತರದ್ದು ಎರಡು ಅಂಕಕ್ಕೆ ನೋಡಿ ಟೂ ಮಾರ್ಕ್ಸ್ ಗೆ ತುಂಬಾ ಇಂಪಾರ್ಟೆಂಟ್ ಈ ತರದ್ದು ಜೋಡಿ ಸಂಖ್ಯೆಗಳನ್ನ ಕೇಳ್ತಾರೆ. ಸೊ ನಿಮಗೆ ಇಲ್ಲಿ ಚಿಹ್ನೆ ಬದಲಾಗ್ಬೋದು ಅಥವಾ ನಂಬರ್ಗಳು ಚೇಂಜ್ ಮಾಡ್ಬೋದು ಅಷ್ಟೇನೆ, ಒಂದಂತೂ ಇದ್ದೇ ಇರುತ್ತೆ. ಪ್ರಶ್ನೆ ಯಾವ ರೀತಿ ಇರುತ್ತೆ? ಕೊಟ್ಟಿರುವ ಈ ಸಂಖ್ಯೆಯನ್ನು ಅಭಾಗಲಬ್ಧ ಸಂಖ್ಯೆ ಎಂದು ನಿರೂಪಿಸಿ, ಕನ್ನಡ ಮೀಡಿಯಂ ಅಲ್ಲಿ. ಇಂಗ್ಲಿಷ್ ಮೀಡಿಯಂ ಅಲ್ಲಿ ಏನಿರುತ್ತೆ? Prove that three plus root five is an irrational number ಅಂತ ಹೇಳಿ ಕೇಳ್ತಾರೆ. ಸೊ ನಿಮಗೆ ಕೇವಲ ಸಂಖ್ಯೆಗಳು ಮಾತ್ರ ಬದಲಾಗ್ಬೋದು, ಬಟ್ ಪ್ಯಾಟರ್ನ್ ಈ ಒಂದು ಈ ತರದ ಒಂದು ಪ್ರಶ್ನೆ ಇದ್ದೇ ಇರುತ್ತೆ. ಎರಡು ಅಂಕಗಳಿಗೆ ಮರಿಬೇಡಿ. ಮತ್ತೆ ಒಂದ್ ಅಂಕದಲ್ಲಿ ಇದರಲ್ಲಿ ಗೊತ್ತಿರ್ಬೋದು ನಿಮಗೆ, express this number as prime factors ಅಂದ್ರೆ ಕೊಟ್ಟಿರ್ತಕ್ಕಂತಹ ಈ ಸಂಖ್ಯೆಯನ್ನು ಅವಿಭಾಜ್ಯ ಸಂಖ್ಯೆಗಳಾಗಿ ಅವಿಭಾಜ್ಯ ಗುಣಲಬ್ಧವನ್ನಾಗಿ ವ್ಯಕ್ತಪಡಿಸಿ ಅಂತ ಹೇಳಿ ಒಂದ್ ಮಾರ್ಕ್ಸ್ಗೆ. ಅಲ್ಲಿಗೆ ಇದು ಎರಡು ಮಾರ್ಕ್ಸ್ ಇಂದು, ಅದು ಒಂದ್ ಮಾರ್ಕ್ಸ್ ಇಂದು, ಮೂರ್ ಮಾರ್ಕ್ಸ್ಗೆ ನಿಮಗೆ ಈ ಒಂದು ಇದರಲ್ಲಿ ಪಾಸಿಂಗ್ ಪ್ಯಾಕೇಜ್ ಅಲ್ಲಿ ಆರಾಮ್ಸೆ ನೀವು ತೆಗಿಬಹುದು. ಇನ್ನ ನೆಕ್ಸ್ಟ್ ಪಾಲಿನಾಮಿಯಲ್ಸ್ ಬಹುಪದೋಕ್ತಿಗಳಲ್ಲಿ ಡಿಗ್ರಿ ಕಂಡುಹಿಡಿಯಕ್ಕೆ ಕೇಳ್ತಾರೆ. ನಿಮ್ಗೆ ಎಲ್ಲರಿಗೂ ಗೊತ್ತಿರೋ ಅಂತದ್ದೇ. ಏನು ಡಿಗ್ರಿ ಅಂತಂದ್ರೆ, ಈಗ ಯಾವ್ದಾದ್ರು ಒಂದು ವೇರಿಯಬಲ್ ನ ಮೇಲ್ಗಡೆ ಇಲ್ಲಿ ಬರ್ದಿದ್ದೀವಿ ಅಂತಂತ ಹೇಳಿ ಎಷ್ಟು ಹೈಯೆಸ್ಟ್ ಇರುತ್ತೆ ಆ ಹೈಯೆಸ್ಟ್ ನಂಬರ್ ನೀವು ಬರೆದು ಬಿಟ್ರೆ ಅದೇ ಡಿಗ್ರಿ ಅಂತ ಹೇಳ್ತೀವಿ, ಗೊತ್ತಾಯ್ತಾ? ವೇರಿಯಬಲ್ ಮೇಲೆ ಚರಾಕ್ಷರಗಳ ಮೇಲಿರ್ತಕ್ಕಂತಹ ಹೈಯೆಸ್ಟ್ ನಂಬರ್, ಅತ್ಯಂತ ಹೆಚ್ಚಿನ ದೊಡ್ಡ ಸಂಖ್ಯೆ ಯಾವ್ದಿದೆಯೋ ಗರಿಷ್ಠ ಸಂಖ್ಯೆ ಅದನ್ನು ಬರೆದ್ರೆ ಅದು ಡಿಗ್ರಿ ಅಂತ ಕರಿತೀವಿ. ಈ ತರದ್ದು ಒಂದು ಮಾರ್ಕ್ಸ್ ಒಂದು ಪ್ರಶ್ನೆ ಇರುತ್ತೆ. ಇಲ್ಲ ಈ ತರದ್ ಕೇಳಿಲ್ಲ ಅಂತಂದ್ರು ನಿಮಗೆ ಒಂದು ಗ್ರಾಫ್ ರೀತಿಯಲ್ಲಿ ಕೊಟ್ಬಿಟ್ಟು ಎಕ್ಸ್ ನಕ್ಷೆಯನ್ನ ಈ ರೀತಿ ಎಷ್ಟು ಭಾಗಗಳಲ್ಲಿ ಇದು ಛೇದಿಸಿದೆ ಅಂದ್ರೆ ಎಷ್ಟು ಭಾಗಗಳಲ್ಲಿ ಇದು ಇಂಟರ್ಸೆಕ್ಟ್ ಮಾಡಿದೆ, ಎಷ್ಟು ಪಾಯಿಂಟ್ಗಳಲ್ಲಿ ಇದು ಇಂಟರ್ಸೆಕ್ಟ್ ಮಾಡಿದೆ ಅಂತ ಕೇಳ್ತಾರೆ. ಇದನ್ನು ಅಷ್ಟೇ ನೋಡಿ, ಇಲ್ಲಿ ಎರಡು ಹತ್ರ ಮಾಡಿದ್ರೆ ಎರಡು ಅಂತ ಬರೀರಿ, ಈ ತರ ಒಂದು ಎರಡು ಮೂರ್ ಹತ್ರ ಮಾಡಿದ್ರೆ ಮೂರು ಅಂತ ಬರೀತೀರಾ. ಸೊ ಇದಕ್ಕೆ ನಿಮ್ಗೆ ಒಂದ್ ಮಾರ್ಕ್ ಸಿಗುತ್ತೆ. ನೆಕ್ಸ್ಟ್ ಇದ್ರಲ್ಲೇನೆ ಶೂನ್ಯತೆಗಳನ್ನ ಕಂಡುಹಿಡಿಯಿರಿ. ಅವರೊಂದು ವರ್ಗ, ಅವರೊಂದು ಸಮೀ ಇದ್ಯಾವುದು ಆ ಬಹುಪದೋಕ್ತಿಯನ್ನ ಕೊಡ್ತಾರೆ, ನೀವು ಅದರ ಶೂನ್ಯತೆ ಅಂದ್ರೆ ಝೀರೋಸ್, ಫೈಂಡ್ the zeros ಅಂತ ಹೇಳಿ ಕೇಳ್ತಾರೆ. ಸೊ ಇದನ್ನ ಕಂಡುಹಿಡಿಯೋದ್ರ ಮೂಲಕ ನಿಮಗೆ ಎರಡು ಮಾರ್ಕ್ಸ್ ಸಿಗುತ್ತೆ. ಇದು ಪಾಸಿಂಗ್ ಪ್ಯಾಕೇಜ್ ಅಲ್ಲಿ ಬರುತ್ತೆ, ಚೆನ್ನಾಗಿ ಕಲೀರಿ. ಇರೋದೇ ಎರಡು ಎಕ್ಸರ್ಸೈಸ್, ಆ ಎರಡು ಎಕ್ಸರ್ಸೈಸ್ ಅಲ್ಲಿ ನಾಲ್ಕು ನಾಲ್ಕು ಐದು ಐದು ಲೆಕ್ಕಗಳಿದ್ದಾವೆ. ಅದನ್ನ ಚೆನ್ನಾಗಿ ನೀವು ಒಂದು ಹತ್ತು ನಿಮಿಷ ಬರೆದು ಕಲ್ತ್ಬಿಟ್ರೆ ನಿಮ್ಗೆ ಅಲ್ಲೊಂದು ಮೂರರಿಂದ ನಾಲ್ಕು ಮಾರ್ಕ್ಸ್ ಸಿಗುತ್ತೆ. ಓಕೆನಾ? ಪಾಸಿಂಗ್ ಪ್ಯಾಕೇಜ್ ಅಲ್ಲಿ ಅದೊಂದು ಬರುತ್ತೆ. Next pair of linear equations in two variables ಅಂದ್ರೆ ಈ ಪಾಠದಲ್ಲಿ ಎರಡು ಮಾರ್ಕ್ಸ್ ಗೆ ಒಂದು ಎಲಿಮಿನೇಷನ್ ಮೆಥಡ್ ಅಂದ್ರೆ ಕನ್ನಡದಲ್ಲಿ ಇದಕ್ಕೆ ವರ್ಜಿಸುವ ವಿಧಾನ ಅಂತ ಹೇಳಿ ಕರಿತೇವೆ. ಇದು ಎರಡು ಮಾರ್ಕ್ಸ್ ಕಂಪಲ್ಸರಿ ಬಂದೇ ಬರುತ್ತೆ, ಬಹಳ ಸುಲಭವಾಗಿರ್ತದೆ. ನೆಕ್ಸ್ಟ್ ನಾಲ್ಕು ಮಾರ್ಕ್ಸ್ಗೆ ಗ್ರಾಫ್ ನಕ್ಷೆ ಬರುತ್ತೆ. ನಾಲ್ಕು ಮಾರ್ಕ್ಸ್ಗೆ ಗ್ರಾಫ್ ನಕ್ಷೆ, ಅಲ್ಲಿಗೆ ಅರ್ಥ ಮಾಡ್ಕೊಳ್ಳಿ. ಎರಡು ಪ್ಲಸ್ ನಾಲ್ಕು ಆರು ಮಾರ್ಕ್ಸ್ ಇದೊಂದೇ ಚಾಪ್ಟರ್ ನೀವು ಸುಲಭವಾಗಿ ತಗೋಬಹುದು. ಮತ್ತೆ ಇದ್ರ ಹಿಂದ್ರಲ್ಲಿ ಇದ್ರ ಹಿಂದೆ ಒಂದು ಟೇಬಲ್ ಇದೆ, ಗೊತ್ತಿರ್ಬೋದು ನಿಮ್ಗೆ. ಆ ಟೇಬಲ್ ಅಲ್ಲಿ ನಿಮಗೆ ಕೆಲವು ಕಂಡೀಷನ್ಸ್ ಇದೆ, ಆ ಕೆಲವು ಕಂಡೀಷನ್ಸ್ ಚೆನ್ನಾಗಿ ಕಲ್ತ್ರೆ ಅಲ್ಲೊಂದು ಮಾರ್ಕ್ಸ್ ಬರುತ್ತೆ. ಅಲ್ಲಿಗೆ ಏಳು ಮಾರ್ಕ್ಸ್ ಈ ಚಾಪ್ಟರ್ ತೆಗಿಬೋದು. ಇಲ್ಲಿ ಏಳು, ಇಲ್ಲಿ ಪ್ಲಸ್ ಒಂದ್ ಮೂರು, ಹತ್ತು, ಮತ್ತೆ ಇಲ್ಲೊಂದ್ ಮೂರು, ಹದಿಮೂರು ಮಾರ್ಕ್ಸ್ ಬರೀ ಈ ಮೂರು ಚಾಪ್ಟರ್ ಅಲ್ಲೇ ಕಲಿಬಹುದು. ಹದಿಮೂರು ಮಾರ್ಕ್ಸ್ ಬರೀ ಮೂರು ಚಾಪ್ಟರ್ ಅಲ್ಲಿ. ಇನ್ನ ನೆಕ್ಸ್ಟ್ ವರ್ಗ ಸಮೀಕರಣಗಳು, ಇದ್ರಲ್ಲೂ ಎರಡು ಮಾರ್ಕ್ಸ್ ಬಹಳ ಸುಲಭವಾಗಿ. ನೇಚರ್ ಆಫ್ the roots ಅಂತಂದ್ರೆ ಸೊ ಈ ಒಂದು ಇಲ್ಲಿ ಬರ್ತಕ್ಕಂತಹ ವರ್ಗಗಳ ಸ್ವಭಾವವನ್ನ ಕಂಡುಹಿಡಿಯಿರಿ ಅಂತಂತ ಹೇಳಿ ಕೇಳ್ತಾರೆ. ಅದನ್ನು ಕೂಡ ಕಂಡುಹಿಡಿಯೋದಕ್ಕೆ ಎರಡು ಮಾರ್ಕ್ಸ್ ಬಹಳ ಸುಲಭವಾಗಿರುತ್ತದೆ. ಅಲ್ಲಿಗೆ ಹದಿಮೂರು ಎರಡು ಹದಿನೈದು ಮಾರ್ಕ್ಸ್ ಆಯ್ತು ನೋಡಿ. ನೆಕ್ಸ್ಟ್ ಅರ್ಥಮೆಟಿಕ್ ಪ್ರೋಗ್ರೆಷನ್, ಸಮಾಂತರ ಶ್ರೇಣಿಗಳು. ಇದರಲ್ಲಿ ಇವೆರಡು ಸೂತ್ರದ ಮೇಲೆ, ಈ ಸೂತ್ರದ ಮೇಲೆ ಅಂತೂ ಒಂದು ಖಂಡಿತವಾಗಿ ಎರಡು ಮಾರ್ಕ್ಸ್ ಒಂದು ಇದ್ದೇ ಇರುತ್ತೆ. ಅಲ್ಲಿಗೆ ನಿಮಗೆ ಎರಡು ಮಾರ್ಕ್ಸ್, ಅಲ್ಲಿಗೆ ಹದಿನೇಳು ಮಾರ್ಕ್ಸ್ ಆಯ್ತು. ತುಂಬಾ ಸುಲಭವಾಗಿ ಕಲಿಬಹುದು. A N is equal to A plus N minus one into D ಸೂತ್ರದ ಮೇಲೆ. ಓಕೆ, ನೆಕ್ಸ್ಟ್ ತ್ರಿಭುಜದಲ್ಲಿ ಬೇರೆ ಏನು ಕಲಿದೇ ಇದ್ರು ಎರಡು ಥಿಯರಮ್ ಅಂತ ಕಲೀರಿ, ನಾಲ್ಕು ಮಾರ್ಕ್ಸ್ ಫಿಕ್ಸ್. ಅಲ್ಲಿಗೆ ನಿಮಗೆ ಹದಿನೈದು ಎರಡು ಹದಿನೇಳು ನಾಲ್ಕು ಎಷ್ಟಾಯ್ತು? ಅಲ್ಲಿಗೆ ಹತ್ತೊಂಬತ್ತರಿಂದ ಇಪ್ಪತ್ತೊಂದು ಮಾರ್ಕ್ಸ್ ಬರೀ ನಮ್ಗೆ ಈ ಒಂದು ಐದು ಆರು ಐದು ಐದು ಚಾಪ್ಟರ್, ಕೇವಲ ಆರು ಚಾಪ್ಟರ್ ಗಳಿಂದ ನಿಮಗೆ ಇಪ್ಪತ್ತೊಂದು ಮಾರ್ಕ್ಸ್ ಬಂದೋಯ್ತು. ಇದರಲ್ಲಿ ಎರಡು ಇಂಪಾರ್ಟೆಂಟ್ ಥಿಯರಮ್ ಇದಾವೆ, ಕೇಳಿಸ್ಕೊಳ್ಳಿ. ಬಿ ಪಿ ಟಿ ಥಿಯರಮ್ ಮತ್ತೆ ಎ ಎ ಕ್ರೈಟೀರಿಯಾ. ಈಗ ಆಲ್ರೆಡಿ ನಿಮ್ ಸ್ಕೂಲ್ ಟೀಚರ್ಸ್ ಹೇಳಿರ್ತಾರೆ, ತಪ್ಪದೆ ಕಲೀರಿ. ಅವ್ರು ಹೇಳಿರೋದು ಕರೆಕ್ಟ್, ಈಗ ನಾನು ಹೇಳ್ತಾ ಇರೋದು ಕರೆಕ್ಟ್. ಇವೆರಡೇ ಥಿಯರಮ್ ಅಲ್ಲಿ ಯಾವ್ದಾದ್ರು ಒಂದು ಬಂದೇ ಬರುತ್ತೆ, ಚೆನ್ನಾಗಿ ಕಲ್ತ್ಕೊಳ್ರಿ. ನೆಕ್ಸ್ಟ್ ಕೋಆರ್ಡಿನೇಟ್ ಜಾಮೆಟ್ರಿ, ನಿರ್ದೇಶಾಂಕ ರೇಖಾಗಣಿತ. ಇದರಲ್ಲಿ ಡಿಸ್ಟೆನ್ಸ್ ಕಂಡುಹಿಡಿಯೋದು ಅಥವಾ ಸೆಕ್ಷನ್ ಫಾರ್ಮುಲಾದ ಮೇಲೆ ಇವು ಎರಡರಲ್ಲಿ ಒಂದು ಅಥವಾ ಎರಡೂ ಕೇಳುವಂತ ಚಾನ್ಸಸ್ ಇರುತ್ತೆ. ಎರಡೆರಡು ಮಾರ್ಕ್ಸ್ ಬರ್ತದೆ. ಸೊ ಇದನ್ನ ಕಲ್ತ್ರೆ ನೀವು ಎರಡು ಮಾರ್ಕ್ಸ್ ಪಕ್ಕಾ ಬಂದೇ ಬರುತ್ತೆ. ಎರಡು ಕೋಆರ್ಡಿನೇಟ್ ಪಾಯಿಂಟ್ಸ್ ಹಾಕೊಳ್ಳೋದು, ಡಿಸ್ಟೆನ್ಸ್ ಫಾರ್ಮುಲಾ ಹಾಕೊಂಡು ಕಲಿಯೋದು ಮರಿಬೇಡಿ. ಮೊದಲು ಎಲ್ಲಾ ಚಾಪ್ಟರ್ ಫಾರ್ಮುಲಾಗಳನ್ನ ಚೆನ್ನಾಗಿ ಕಲ್ತ್ಕೊಳ್ರಿ. ಡಿಸ್ಟೆನ್ಸ್ ಫಾರ್ಮುಲಾದ ಮೇಲೆ ಅಂದ್ರೆ ದೂರ ಕಂಡುಹಿಡಿಯೋದನ್ನ ಕೇಳ್ತಾರೆ, ಮತ್ತೆ ಸೆಕ್ಷನ್ ಫಾರ್ಮುಲಾದ ಮೇಲೂ ಕೂಡ ಕೇಳ್ತಾರೆ. ಅಟ್ಲೀಸ್ಟ್ ನಿಮ್ಗೆ ಎರಡು ಮಾರ್ಕ್ಸ್ ಇಂದ ಆದ್ರೂ ಬಂದ್ರೆ ಇಲ್ಲಿ ಇಪ್ಪತ್ತೊಂದು ಎರಡು ಇಪ್ಪತ್ತ ಮೂರು ಮಾರ್ಕ್ಸ್ ನಿಮ್ಗೆ ಈ ಒಂದು ಏಳು ಚಾಪ್ಟರ್ ಇಂದ ಕಲ್ತ್ರಿ. ಅರ್ಥ ಆಯ್ತಾ? ಇನ್ನ ಈ ಕಡೆ ಬರೋಣ, ಪಾರ್ಟ್ ಟೂ. ನಿಮ್ಗೆ ನಿಮ್ಗೆ ಈ ಎರಡು ಚಾಪ್ಟರ್ ಸ್ವಲ್ಪ ಕಷ್ಟ ಆಗ್ಬೋದು. ನಮ್ ಪಾಸಿಂಗ್ ಪ್ಯಾಕೇಜ್ ಪಾಸಿಂಗ್ ಮಾರ್ಕ್ಸ್ ಇರೋದು ಇಪ್ಪತ್ತೆಂಟು ಮಾರ್ಕ್ಸ್ ಗೆ. ಸೊ ಇಲ್ಲಿ ಆಲ್ರೆಡಿ ಇಪ್ಪತ್ತೊಂದು ಇಲ್ಲೇ ಕಳೆದ್ವು, ಇನ್ನೊಂದು ಹತ್ತರಿಂದ ಹನ್ನೆರಡು ಇಲ್ಲಿ ನಾವು ಸಿಗುತ್ತೆ. ಯಾವ್ಯಾವ್ದ್ರಲ್ಲಿ ಅಂತಂದ್ರೆ ಇದು ಫಾರ್ಮುಲಾ ಕಲಿಯೋದ್ರಿಂದ ಇಲ್ಲಿ ಒಂದು ಮಾರ್ಕ್ಸ್ ನಾವು ನಿಮಗೆ ಸುಲಭವಾಗ್ತದೆ. ಫಾರ್ಮುಲಾ ಕಲ್ತ್ರೆ ಸಾಕಾಗುತ್ತೆ ಪಾಸಿಂಗ್ ಪ್ಯಾಕೇಜ್ ಆಗೋರೆ. ಪಾಸಿಂಗ್ ಅಷ್ಟೇ ತಯಾರಿ ನಡೆಸ್ತಾ ಇರೋರ್ಗೆ ನಾನು ಹೇಳ್ತಾ ಇರೋದು. ಸೊ ನೆಕ್ಸ್ಟ್ ಇಲ್ಲಿ ಅಪ್ಲಿಕೇಶನ್ಸ್ ಆಫ್ ಟ್ರಿಗ್ನೋಮೆಟ್ರಿ. ಸೊ ಇದರಲ್ಲಿ ಏನು ಆ ತರದ ಫಾರ್ಮುಲಾ ಇಲ್ಲ, ಇದ್ರಲ್ಲಿ ಚೂರು ನೋಡ್ಕೊಡ್ರಿ. ನೆಕ್ಸ್ಟ್ ಇದರಲ್ಲಿ ಮೂರು ಮಾರ್ಕ್ಸ್ ಒಂದು ಥಿಯರಮ್ ಇದೆ, ಅದನ್ನ ಕಲೀರಿ. ಅದು ಪಾಸಿಂಗ್ ಪ್ಯಾಕೇಜ್ ಅಲ್ಲಿ ಸೇರ್ಕೊಳ್ಳುತ್ತೆ. ಅಲ್ಲಿ ಇಪ್ಪತ್ತೊಂದು ಮೂರು ಇಪ್ಪತ್ನಾಲ್ಕು, ಇದರಲ್ಲಿ ಒಂದು ಮಾರ್ಕ್ಸ್ ಇಂದು ಒಂದು ಇಪ್ಪತ್ತೈದು. ಓಕೆನಾ? ಅದಾದ್ಮೇಲೆ ಇದು ಏರಿಯಾ ಯಾವ್ದು ಸ್ಟ್ಯಾಟಿಸ್ಟಿಕ್ಸ್ ಬರ್ರಿ. ಮೀನ್ ಮೀಡಿಯನ್ ಮೋಡ್ ಅಂತಂದ್ರೆ ಸರಾಸರಿ ಮಧ್ಯಾಂಕ, ಇವುಗಳಿಂದ ಯಾವ್ದಾದ್ರು ಒಂದು ಕೊಟ್ಟೆ ಕೊಡ್ತಾರೆ. ಇಲ್ಲಿ ಮೂರು ಮಾರ್ಕ್ಸ್, ಅಲ್ಲಿಗೆ ಇಪ್ಪತ್ತೈದು ಮೂರು ಇಪ್ಪತ್ತೆಂಟು ಮಾರ್ಕ್ಸ್ ಇಲ್ಲಿ ಹೋಯ್ತು ಅಂದ್ರೆ ಇಲ್ಲಿ ತಗೋಬಹುದು ನೀವು. ನೆಕ್ಸ್ಟ್ ಸಮತಲಗಳ ವಿಸ್ತೀರ್ಣ, ಇಲ್ಲಿ ನೀವು ಏನೋ ಕಲ್ತಿಲ್ಲ, ನಾನು ಫಾರ್ಮುಲಾ ಒಂದು ಕಲ್ತಿದ್ದೀನಿ ಸರ್ ಅಂದ್ರೆ ಅಲ್ಲಿ ಒಂದ್ ಮಾರ್ಕ್ಸ್ ಬಂತು, ಅಲ್ಲಿಗೆ ಮೂವತ್ ಮಾರ್ಕ್ಸ್ ಆಯ್ತು. ನೆಕ್ಸ್ಟ್ ಪ್ರಾಬಬಿಲಿಟಿ, ಇಲ್ಲಿ ಎರಡು ಎರಡರಿಂದ ಮೂರ್ ಮಾರ್ಕ್ಸ್ ಇರುತ್ತೆ, ಇಂಪಾರ್ಟೆಂಟ್, ಅಲ್ಲಿಗೆ ಮೂವತ್ ಮೂರ್ ಮಾರ್ಕ್ಸ್ ಆಯ್ತು. ಅಂದ್ರೆ ನಿಮಗೆ ಗೊತ್ತಿರೋ ಪ್ರಕಾರ ಮೂವತ್ತ್ ಮೂರು ಮಾರ್ಕ್ಸ್ ಅಂದ್ರೆ ಏನು, ಆ, ಆರಾಮಾಗಿ ನೀವು ಇದರಲ್ಲಿ ಪಾಸ್ ಆಗ್ತೀರಾ. ಇನ್ನೊಂದ್ ಚೂರು ಪ್ರಯತ್ನ ಪಟ್ಟು ಓದ್ಕೊಂಡಿದ್ರಿ ಅಂತಂದ್ರೆ ಒಂದ್ ಏಳು ಮಾರ್ಕ್ಸ್ ಅಂದ್ರೆ ಅಲ್ಲಿ ನಲವತ್ತು ಮಾರ್ಕ್ಸ್ ಆಗುತ್ತೆ. ನಿಮ್ ಶಾಲೆಯಲ್ಲಿ ಕೊಡುವಂತ ಇಂಟರ್ನಲ್ಸ್ ಇಪ್ಪತ್ ಮಾರ್ಕ್ಸ್ ನ ನೀವೇನಾದ್ರೂ ತಗೊಂಡಿದ್ದಾಗಿದ್ರೆ ಇಪ್ಪತ್ತು ಪ್ಲಸ್ ನಲವತ್ತು ಅರವತ್ತು ಮಾರ್ಕ್ಸ್ ಫಸ್ಟ್ ಕ್ಲಾಸ್ ಅಲ್ಲಿ ನೀವೆಲ್ಲರೂ ಕೂಡ ಪಾಸ್ ಆಗ್ತೀರಾ ಮಕ್ಕಳೇ. ಹಾಗಾಗಿ ಪಾಸಿಂಗ್ ಪ್ಯಾಕೇಜು ಮತ್ತೆ ಸ್ವಲ್ಪ ಆತ್ಮವಿಶ್ವಾಸ ಜಾಸ್ತಿ ಆದಂತೆ ಮತ್ತೆ ಸ್ವಲ್ಪ ಜಾಸ್ತಿ ಓದಿ ಮತ್ತೆ ಅದನ್ನ ಫಸ್ಟ್ ಕ್ಲಾಸ್ ಬರೋ ತರ ನೋಡ್ಕೊಳ್ಳಿ, ಮತ್ತೆ ನೀವು ಡಿಸ್ಟಿಂಕ್ಷನ್ ತೆಗೆಯೋ ತರ ಓದ್ಕೊಳ್ಳಿ, ತುಂಬಾ ಚೆನ್ನಾಗಿ ಅಭ್ಯಾಸ ಮಾಡಿ. ಇನ್ನು ಹೆಚ್ಚಿನ ಮಾಹಿತಿಗಾಗಿ ಸೊ ಈ ಒಂದು ಯೂಟ್ಯೂಬ್ ಚಾನೆಲ್ ನ ನೀವು ಸಬ್ಸ್ಕ್ರೈಬ್ ಆಗಿ ನೋಡ್ತಾ ಇರಿ. ನಿಮ್ಗೆ ಇನ್ನೂ ಅನೇಕ ವಿಡಿಯೋಗಳು ಇದರಲ್ಲಿ ಬರ್ತಾ ಹೋಗುತ್ತೆ. ಸೊ ಎಲ್ಲರೂ ಕೂಡ ಮಕ್ಕಳು ಈ ಒಂದು ಎಕ್ಸಾಮ್ಗೆ ತಯಾರಿ ನಡೆಸ್ತಾ ಇದ್ದೀರಾ, ನಿಮ್ಗೆ ಆಲ್ the best ಹೇಳ್ತಾ ಈ ಒಂದು ವಿಡಿಯೋನ ಇಲ್ಲಿಗೆ ವಿರಾಮ ಮಾಡ್ತಾ ಇದ್ದೇನೆ. Thank you.